ಸಿದ್ದರಾಮಯ್ಯ ರಾಜ್ಯ ಹರಾಜಾಕಿ ಮುಗಿದೋಗಿದೆ. ಇಲ್ಲಿ ಏನೈತಿ ದುಡ್ಡು ಎಲ್ಲ ಹೆಂಗಸರು ಪುಕ್ಸಾಟಿ. ಯಾವೊಂದು ಏನು ಹುಚ್ಚುಳ ಮಕ್ಕಳು ಇವ್ರ ಕತೆ. ಥೂ, ಅಲ್ಲ ರೀ, ಎರಡು ಸಾವಿರ ರೂಪಾಯಿ ಸುಮ್ಮನೆ ಕೊಟ್ಬಿಡದಂತೆ. ನೀನು ತಗೊಲೇ ಏ ಮದೇವಪ್ಪ, ನಿನ್ನ ಹೆಡ್ತಿಗೋ ಎರಡು ಸಾವಿರ, ನನ್ನ ಹೆಡ್ತಿ. ಯಾವ ಒಂದು ಇದು ಸರ್ಕಾರನ ಇದು? ಸ್ವಾಮಿ ಸಿದ್ದರಾಮಯ್ಯನವರೇ, ಇದು ಜನರ ದುಡಿಮೆಯ ಹಣ. This a tax payers money. ನಿಮ್ಮಪ್ಪನ ಮನೆದು ನಮ್ಮಪ್ಪನ ಮನೆದು ಅಲ್ರಿ ಸಿದ್ದರಾಮಯ್ಯ. ಅಥವಾ ನೀನು ಎರಡು ಸಾವಿರ, ನೀನು ಎರಡು ಸಾವಿರ, ಎಲ್ರಿ ಇಷ್ಟೆಲ್ಲ ಕೊಟ್ಟು ಟ್ಯಾಕ್ಸ್ ರೇಟ್ ಜಾಸ್ತಿ ಮಾಡಿದ್ರಿ. ಪವರ್ ರೇಟ್ ಜಾಸ್ತಿ ಆಯಿತು, ಕುಡ್ತದ ರೇಟ್ ಜಾಸ್ತಿ ಆಯಿತು. ಕುಡ್ತಾ ಸಿದ್ದರಾಮಯ್ಯನವರೇ, ದೇ ರಾಜ್ಯ ಹಾಳು ಮಾಡ್ತಾ ಇದ್ದೀರಾ ನೋಡಿ. ಇವತ್ತು ಪೇಪರ್ಗಳಲ್ಲಿ ಬಂದಿದೆ, ಹುಡುಗರು ಕುಡಿಯೋಕೆ ದುಡ್ಡಿಲ್ದೇನೆ ಗಾಂಜಾ ಅಫೀಮ್ ತೊಗೊಂಡು ಕುಡಿದು ಗಾಂಜಾ ಹೊಡೆದು ಹೆಂಗಸು ಬೀದಿ ಹೆಂಗಸ್ರ ಮೇಲೆಲ್ಲ ಜಗಳಕ್ಕೆ ಹೋಗವೆ ಅಂತ ಪ್ರಜಾ ಎರಡು ಮೂರು ಐಟಮ್ ಬಂದಿದೆ ಇವತ್ತು. ಇದು ಕಂಟಿನ್ಯೂ ಆಗುತ್ತೆ ಸಿದ್ದರಾಮಯ್ಯ. ಈ ರಾಜ್ಯದಲ್ಲಿ ಗಾಂಜಾ ಹೊಡೆಯೋ ಹುಡುಗರು ಹುಡುಗರನ್ನ ಹಾಳು ಮಾಡ್ತಾ ಇದ್ದೀರಿ. ಯು ಯುವಶಕ್ತಿನ ಹಾಳು ಮಾಡ್ತಾ ಇದ್ದೀರಿ ಸಿದ್ದರಾಮಯ್ಯ ನೀವು. ಏನ್ ಏನ ಸ್ವಲ್ಪ ಇದೇನಾರು ಇದೇನ್ರಿ ನಿಮ್? ಓ, ಕುಡಿಯೋರು ಕಡಿಮೆ ಆಗಲಿ ಅಂತ ರೇಟ್ ಜಾಸ್ತಿ ಯಾವನು ಒಪ್ಕೋತೀರಿ? ನೀನು ಯಾವನೋ ಹುಚ್ಚ ಅಂದ್ರೆ ಜನರು ಹುಚ್ಚರೇನ್ರಿ?